ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಿಜೆಪಿ ವಿರುದ್ಧ, ಅಂದ್ರ ವಿಜಯೇಂದ್ರ ವಿರುದ್ಧ ಮತ್ತೆ ಟೀಕಾ ಪ್ರಹಾರ ಚಾಲು ಮಾಡಿದ್ರು. ಇವತ್ತಿನ್ನು ಎರಡು ಸುದ್ದಿ. ಅದೇ ಒಂದು ವಿಜಯೇಂದ್ರ ಅವರಿಗೆ ಬಸನಗೌಡ ಪಾಟೀಲ್ ಯತ್ನಾಳ್ ಅವ್ರಿಗೆ ಏನ್ ಭಯಕತ್ತಾರಲ್ಲ, ಅದು ಒಂದು. ಇನ್ನೊಂದು ಪ್ರಹ್ಲಾದ್ ಜೋಶಿ ಅವರು. ಮೊದಲ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಕೇಸ್ ಮುಗಿಸ್ಬಿಡೋಣ. ಅವರು ಸಿಕ್ಕಾಪಟ್ಟಿ ಸಿಟ್ಟಾಗ್ಬಿಟ್ಟಾರ ವಿಜಯೇಂದ್ರ ಮೇಲೆ, ಹೆಂಗ್ ಬೇಕ್ ಹಂಗ ಬೈದಾಡಕತ್ತಾರ. ಒಟ್ಟ ವಿಜಯೇಂದ್ರನ ರಾಜ್ಯಾಧ್ಯಕ್ಷ ಸ್ಥಾನದಿಂದ ತಳಗ ಇಳಿಸ್ರಿ, ಅವ್ರದ್ದು ಅಜೆಂಡಾ ಒಂದೇ. ಯಾಕ ವಿಜೇಂದ್ರನ ಮೇಲೆ ಸಿಟ್ಟು ಮಾಡ್ಕೊಳಕತ್ತಾರ, ಅದು ಸ್ವಲ್ಪ ಇನ್ನೂ ಗೊಂದಲ ಆಗಿದೆ. ಒಂದ್ ಆಧಾರದ ಮೇಲೆ ಹೇಳ್ಬೇಕಪ್ಪ ಅಂತಂದ್ರ, ನನ್ಗಿಂತ ಸಣ್ಣವಂಗ ರಾಜ್ಯಾಧ್ಯಕ್ಷ ಸ್ಥಾನ ಕೊಟ್ರು, ನನ್ಗೆ ಯಾಕೆ ಕೊಡಬಾರ್ದು? ನಾನು ವಾಜಪೇಯಿ ಕಾಲದೊಳಗನ ಕೇಂದ್ರ ಸಚಿವ ಆದವ, ಇಲ್ಲಿ ಹಿರಿಯರಿಗೆ ಬೆಲೆ ಇಲ್ಲನು. ಈ ಕೆಲವೊಂದಿಷ್ಟು ಅಳಲು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರ ಮನಸ್ಸೊಳಗ ಕುಂತ್ಬಿಟ್ಟವು. ಅದೇ ರೀತಿ ಬಸವರಾಜ ಬೊಮ್ಮಾಯಿ ಇಂಥವ್ರಿಗೆಲ್ಲ ನೀವು CM ಮಾಡಿದ್ರಲ್ಲ, ಅವಾಗೆಲ್ಲ ಹಿಂದೂಗಳ ಹುಡುಗರ ಮೇಲೆ ಕೆಲವೊಂದಿಷ್ಟು ದೌರ್ಜನ್ಯ ದಬ್ಬಾಳಿಕೆಗಳದು. ನನಗ್ CM ಮಾಡಿದ್ರಂದ್ರ ನಾನು ದೌರ್ಜನ್ಯ ದಬ್ಬಾಳಿಕೆಗಳು ಆಗದೆ ಇರೋ ತರ ನೋಡ್ಕೊಂತೀನಿ ಅಂತಂದ್ರ ಸ್ವಲ್ಪ ಲೂಸ್ ಟಾಕ್ ಅನ್ನ ಅನ್ಬೇಕಾಗುತ್ತೆ. ಯಾಕಂತಂದ್ರ ಅವರು CM ಗಾದಿಗೆ ಟಾರ್ಗೆಟ್ ಮಾಡಾಕತ್ತಾರಲ್ಲ, ರಿಯಲಿ ಮತ್ತೆ ಗ್ರೇಟ್ ಅದು. ಅದಕ್ಕೆ ಲೂಸ್ ಟಾಕ್ ಅನ್ನೋ ಪ್ರಯತ್ನ ಮಾಡಿದೆ ನಾನು. ಆಗ್ಲೇ ಹೇಳ್ದಂಗ ಆ ಮಟ್ಟಕ್ಕೆ ಸಿಡಿ ಸಿಡಿ ಯಾಕೆ ಮಾಡಾಕತ್ತಾರ ವಿಜಯೇಂದ್ರ ಮೇಲೆ ಅಂತಂದ್ರ, ಸಣ್ಣ ಹುಡುಗ, ನಮ್ಮ ಮುಂದೆಲ್ಲ ಬೆಳೆದ್ರ ಹುಡುಗ, ಆತಗ ನಾವು ಜಿ ಅನ್ನಬೇಕು ಅನ್ನೋ ಸ್ಟೈಲ್ ಅವ್ರ ಮನಸ್ಸೊಳಗೈತಿ. ಅದು ಸತ್ಯನೂ ಇರ್ಬೋದು, ಅದು ಅವ್ರ ಪೋರ್ಷನ್. ನಾವು ಕೂಡ ಒಂದು ಲಾಸ್ಟ್ ವಿಡಿಯೋದೊಳಗೆ ಹೇಳಿದ್ವಿ, ಸುಮ್ನೆ ಇದ್ರಪ್ಪ ಅಂತಂದ್ರ ಬಿಜೆಪಿ ಗುರುತಿಸುತ್ತ ಅಂತ ಹೇಳಿ. ಮತ್ತೆ ಯಾಕೋ ಯತ್ನಾಳ್ ಅವ್ರು ಮಾತಾಡೋಲ್ರಿ, ಈಗ ಸುಮ್ಮ ಆಗ್ಯಾರ ಅಂತ ಅನ್ನೋ ಮಾತನ್ನು ಹೇಳಿದ್ವಿ. ಆದ್ರ ಯತ್ನಾಳ್ ಅವರು ಮತ್ತೆ ತಮ್ಮ ನಾಲ್ಗಿನ ಹರಿ ಬಿಟ್ರು, ಯದ್ವಾ ತದ್ವಾ ಮಾತಾಡಕತ್ತಾರ ವಿಜಯೇಂದ್ರನ್ ಮೇಲೆ. ಬಿಜೆಪಿ ವರಿಷ್ಠರು ಕರೆವಲ್ರು. ಅದು ಹೆಂಗಾಗೈತಪ್ಪ ಅಂತಂದ್ರ, ಹುಚ್ಚು ಬಿಡತನ ಮದುವೆ ಆಗಲ್ಲ, ಮದುವೆ ಆಗತನ ಹುಚ್ಚು ಬಿಡಂಗಿಲ್ಲ ಅಂತಾರಲ್ಲ, ಹಂಗಾಗೈತಿ. ಯತ್ನಾಳ್ ಸುಮ್ನೆ ಕುಂದ್ರತನ ಬಿಜೆಪಿ ಅವ್ರು ಕರೆಯಂಗಿಲ್ಲ, ಬಿಜೆಪಿ ಅವ್ರು ಕರೆಯತನ ಯತ್ನಾಳ್ ಸುಮ್ಮನೆ ಇರಂಗಿಲ್ಲ. ಇದು ಒಂಥರ ಸಾಲ್ಗೈ ಮೇಲ್ಗೈ ಆಗ್ಬಿಟ್ಟೈತಿ. ಯಾರು ಯಾವಾಗ ಹೆಂಗ್ ಸುಮ್ನೆ ಕೊಡ್ತಾರ, ಏನ್ ಮಾಡ್ತಾರ ಅನ್ನೋದು ಗೊತ್ತಾಗಂಗಿಲ್ಲ. ಸೊ ಬಿಜೆಪಿ ಅವ್ರಿಗೆ ಹೇಳ್ಬೇಕಾಗತ್ತ, ಯತ್ನಾಳ್ ಅವ್ರು ಕರೆದು ಏನಾರ ಒಂದು ಸ್ಥಾನಮಾನ ಕೊಟ್ಟು ಸ್ವಲ್ಪ ಬಾಯಿ ಮುಚ್ಚಿಸ್ಬಿಡ್ರು ಮರೆ, ಸುಮ್ನೆ ಕುಂದರ್ಸ್ರಪ್ಪ ಮರೆ, ನಮಗ ಕೇಳಾಕನು ಆಗವಲ್ದು. ಅವರು ಏನ್ ಗುದ್ದಾಡಕತ್ತಾರಲ್ಲ, ಒಟಗುಡಸದು, ಅವ್ರು ಬೈದಾಡೋದು, ಆ ಮಗ ಹಿಂಗನು ಈ ಮಗ ಹಂಗನು, ಸಿಕ್ ಸಿಕ್ಕರಿ ಹಾಕೊಂಡ್ ಬೀಳೋದು, ಇದು ಸ್ವಲ್ಪ ಅತಿರೇಕನ ಆತ ಯತ್ನಾಳ್ ಅವ್ರದ್ದು. ಏನ್ ಮಾಡ್ಬೇಕು, ಕರೆದು ಒಂದು ಯಾವ್ದಾರ ಸ್ಥಾನಮಾನ ಕೊಟ್ಬಿಡ್ರಪ್ಪ ಮಾರೆ ಅಂತಂದ್ರ ಬಿಜೆಪಿ ಅವರು ಹಂಗ ಮಾಡಾಕತ್ತಾರ. ಎಲ್ಲಿಗೆ ಮುಟ್ಟುತ್ತ ಮುಟ್ಲಿಕ್ಕೆ ಗೊತ್ತಿಲ್ಲ. ಇನ್ನ ಎರಡನೇ ಸುದ್ದಿ ಆಗಲೇ ಹೇಳ್ದಂಗ ಪ್ರಹ್ಲಾದ್ ಜೋಶಿ ಅವರು ಬಿಜೆಪಿ ರಾಷ್ಟ್ರಾಧ್ಯಕ್ಷರನ್ನ ಯಾರನ್ನ ಮಾಡ್ಬೇಕು ಅಂದಾಗ ಬಹುಶಃ ರೇಸ್ ಒಳಗ ಯಾರು ಅಂತ ಪರಿ ಇಲ್ಲ. ಯಾಕಂತಂದ್ರ ಬಿಜೆಪಿ ಒಂದ್ ಸಂಸ್ಕೃತಿ ಚೇಂಜ್ ಆಗೈತಲ್ಲ, ರೇಸ್ ಒಳಗ್ ನಾನ್ ಅದೀನಿ ನೀನ್ ಅದೀನಿ ಶಕ್ತಿ ಪ್ರದರ್ಶನ ಅಂತಂದ್ರೆ ಯಾವ್ದು ನಡೆಯಂಗಿಲ್ಲ ಈಗೆಲ್ಲ ಬಿಜೆಪಿ ಹೈಕಮಾಂಡ್ ಮುಂದ. ಅದಕ್ಕೆ ಯಾರು ವಿಚಾರ ಮಾಡಿಲ್ಲ, ಸುಮ್ನೆ ಕುಂತಾರ. ಯಾರಿಗೆ ಹೈಕಮಾಂಡ್ ಕರಿತೈತಿ, ಯಾರಿಗೆ ರಾಜ್ಯಾಧ್ಯಕ್ಷ ಸ್ಥಾನ ಕೊಡ್ತೈತಿ, ಅದೇ ಖರೆ. ಅಲ್ಲಿವರೆಗೂನು ನಾವು ಸುಮ್ನೆ ಕೇಳೋದಷ್ಟೇ, ಅವತ್ತೇ ಫೈನಲ್ ಆಗೋದು. ಆ ರೇಸ್ ಒಳಗ ಪ್ರಹ್ಲಾದ್ ಜೋಶಿ ಅವ್ರು ಅದಾರ ಅಂತೇಳಿ ಮಾಧ್ಯಮದವರು ಕೇಳಿದಾಗ ಅವಾಗ ಪ್ರಹ್ಲಾದ್ ಜೋಶಿ ಅವರು ಸ್ಪಷ್ಟೀಕರಣ ಕೊಡ್ತಾರ, ಇಲ್ಲ ನಾ ರಾಷ್ಟ್ರೀಯ ಅಧ್ಯಕ್ಷ ರೇಸ್ ಒಳಗ ಇಲ್ಲ, ಇಲ್ಲ ಅಷ್ಟೇ ಅಲ್ಲ, ಆ ನನ್ನ ಹೆಸರ ಅಪ್ರಸ್ತುತ ಅಲ್ಲಿ ಅಂತಾರ ಅವ್ರು. ಯಾಕಂತಂದ್ರ ಅವ್ರಿಗೆ ರಾಷ್ಟ್ರೀಯ ಅಧ್ಯಕ್ಷ ಆಗೋದೊಳಗ ಅವ್ರಿಗೆ ಮಜಾ ಇಲ್ಲ, ಅವ್ರಿಗೆ ಬೇಕು ಆಗಿಲ್ಲ. ಅವ್ರು ಒಂದ್ ಟೈಪ್ ಡಾಮಿನೇಟ್ ಹೆಂಗಪ್ಪ ಅಂತಂದ್ರೆ, ಅವ್ರು MP ಆಗಿರ್ಬೇಕು, ಅವ್ರ ಮಾತುನು ನಡೀತಿರ್ಬೇಕು. ಈ ಪ್ರೆಷರ್ ಅಂತಾರಲ್ಲ, ರಾಷ್ಟ್ರಾಧ್ಯಕ್ಷ ಮುಖ್ಯಮಂತ್ರಿ ಗಾದಿ, ಹೋದ್ ಸರಿ ಬಸವರಾಜ ಬೊಮ್ಮಾಯಿ ಅವರಿಗೆ ಮುಖ್ಯಮಂತ್ರಿ ಮಾಡ್ಬೇಕಾದ್ರ ಅದಕ್ಕಿಂತ ಬಿಫೋರ್ ಪ್ರಹ್ಲಾದ್ ಜೋಶಿ ಅವರಿಗೆ ಕರೆದಿದ್ರು, ನೀವು ರಾಜ್ಯ ರಾಜಕಾರಣಕ್ಕೆ ಬಂದ್ಬಿಡ್ರಿ, CM ಮಾಡ್ತೀವಿ ಬಂದ್ಬಿಡ್ರಿ ಅಂದ್ರು. ಅವ್ರು ನಾನು ಇಂಟ್ರೆಸ್ಟ್ ಇಲ್ಲ ಅಂತಂದ್ರ ಅವ್ರು ರಾಷ್ಟ್ರ ರಾಜಕಾರಣದೊಳಗ ಕೇವಲ MP ಅಥವಾ ಮಿನಿಸ್ಟರ್ ಆಗಿ ಅವ್ರು ಏನು ತಮ್ಮೊಂದು ಕೆಲಸ ಮಾಡಾಕತ್ತಾರ ಅದ್ರೊಳಗ ತೃಪ್ತರಾದಾರ ಅವ್ರು. ಯಾಕಂದ್ರ ಬೆನ್ನಿಗೆ ಪ್ರೆಷರ್ ಕಟ್ಕೊಳಕ್ ನಾನು ಒಲ್ಲೆ, ರಕ್ತ ಸುಡಿಸ್ಕೊಳಕ್ ನಾನು ಒಲ್ಲೆ ಅನ್ನೋ ಸ್ಟೈಲ್ ಒಳಗ ಅವರು ಯಾವ್ದು ಬೇಡ ಅಂತಾರ. ಮತ್ತೆ ಬಸವರಾಜ ಬೊಮ್ಮಾಯಿ ಅವ್ರನ್ನ CM ಮಾಡಿದ್ರು ಹೋದ್ ಸಾರಿದ್ದು. ಯಡಿಯೂರಪ್ಪನವ್ರನ್ನ ರಾಷ್ಟ್ರೀಯ ನಾಯಕರು ಇಳಿಸಿದಾಗ ಅವಾಗ ಜೋಶಿ ಅವ್ರನ್ನ ಕರೆದ್ರು, ನೀವು ಒಳ್ಳೆ ಕ್ಯಾಂಡಿಡೇಟ್ ಆಗ್ತೀರಿ, CM ಕುರ್ಚಿಗೆ ನೀವು ಒಳ್ಳೆ ಅಗದಿ ಸೂಟೇಬಲ್ ಪರ್ಸನ್ ಆಗ್ತೀರಿ ಬರ್ರಿ ಅಂದ್ರೆ ನಾವು ಅಲ್ಲೇ ಅಂತಂದ್ರ ಅವ್ರು. ಯಾಕಂದ್ರೆ ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ. ಇಂಟ್ರೆಸ್ಟ್ ಇಲ್ಲ ಅನ್ನೋದಕ್ಕಿಂತ ಅವ್ರಿಗೆ ಒತ್ತಡ ಅನ್ನೋದಕ್ಕಿಂತ ದಬ್ಬಾಳಿಕೆ ಆಗತ್ತ, ನಮ್ಮ ಮೇಲೆ ಯಾರು ದಬ್ಬಾಳಿಕೆ ಮಾಡಬಾರ್ದು ಅನ್ನೋ ಒಂದು ಶೈಲಿ ಐತಲ್ಲ ಪ್ರಹ್ಲಾದ್ ಜೋಶಿ ಅವರು. ಹಿಂಗಾಗಿ ಅವರು ದೊಡ್ಡ ದೊಡ್ಡ ಹುದ್ದೆ ತಗೊಳಕ ಪ್ರಯತ್ನ ಮಾಡಂಗಿಲ್ಲ. ಅದೇ ರೀತಿ ರಾಷ್ಟ್ರೀಯ ಬಿಜೆಪಿ ಅಧ್ಯಕ್ಷರನ್ನಾಗಿ ನಾವು ನಿಮಗ್ ಮಾಡ್ತೀವಂತ ಅವ್ರಿಗೇನ್ ಯಾರು ಹೋಗಿ ಕೇಳೂ ಇಲ್ಲ. ಇವರೇ ಮಾಧ್ಯಮದವರು ಅವ್ರನ್ನ ಪ್ರಶ್ನೆ ಕೇಳಿದಾಗ ಸಹಜವಾಗಿ ಪ್ರಶ್ನೆ ಕೇಳ್ಯಾರ ಪ್ರಹ್ಲಾದ್ ಜೋಶಿ ಅವ್ರನ್ನ, ರೇಸ್ ಒಳಗೆ ನೀವು ಅದೀರಾ ಅಂತೇಳಿ. ಅಷ್ಟೇ ಸಹಜವಾಗಿ ಪ್ರಹ್ಲಾದ್ ಜೋಶಿ ಅವ್ರು ಹೇಳ್ಯಾರ, ಇಲ್ಲ ನಾ ರೇಸ್ ಒಳಗೆ ಇಲ್ಲ, ಮತ್ತು ನನ್ನ ಹೆಸರು ಅದ್ರೊಳಗೆ ತಗೊಳ್ಳುವಂಥದ್ದು ಅಪ್ರಸ್ತುತ, ಯಾಕಂದ್ರೆ ನನ್ಗೆ ಬೇಕ ಆಗಿಲ್ಲದು ಅನ್ನೋ ಸ್ಟೈಲ್ ಒಳಗೆ ಅವ್ರು ಹೇಳಿದ್ಮೇಲೆ ಮುಂದೆ ಪ್ರಶ್ನೆನ ಇಲ್ಲ ಅಂತ ಅನ್ಸುತ್ತೆ. ಅದರಂಗನ ಎರಡು ಸುದ್ದಿ ನಿಮ್ಮ ಮುಂದಿಡೋ ಪ್ರಯತ್ನ ಮಾಡೀನಿ. ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡೋ ಮುಖಾಂತರ ಈ ನಿಮ್ಮ ವಾಹಿನಿ ಏನೈತಲ್ಲ ಇದಕ್ಕೆ ಬೆಂಬಲ ಕೊಡ್ರಿ ಅಂತ ಹೇಳ್ತಾ ಮತ್ತೆ ಬೇರೆ ಸುದ್ದಿ ಜೊತೆ ಬರ್ತೇನೆ. ಅಲ್ಲಿವರೆಗೂ ಜೈ ಹಿಂದ್.